ನನ್ನ ಎಲ್ಲಾ ಸೆಲೆಬ್ರಿಟಿ ವೀಕ್ಷಕರಿಗೆ ನನ್ನ ಸಿನಿಮಾ ಪಯಣ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ನಿಮ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಏನು ಯೂಟ್ಯೂಬ್ ಚಾನಲ್ ಶುರು ಮಾಡುವಾಗ ಟೆಕ್ನಿಷಿಯನ್ಸ್ ಇಂಟರ್ವ್ಯೂ ಅಂದ್ರು, ಕಲಾವಿದರ ಇಂಟರ್ವ್ಯೂ ಅಂದ್ರು, ಇವಾಗ ಎಲ್ಲಿದ್ದಾರೆ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ನಮ್ ಟೆಕ್ನಿಷಿಯನ್ಸ್ ಎಲ್ಲ ಸಿಕ್ಕಾಪಟ್ಟೆ ಬ್ಯುಸಿ ಇದ್ರು. ಅದು ಅಲ್ಲದೆ ಅವರು ನಮ್ಗೆ ಇಂಟರ್ವ್ಯೂ ಕೊಡೋದಕ್ಕೆ ತುಂಬಾ ನಾಚ್ಕೊಳ್ತಾ ಇದ್ರು. ಅದಕ್ಕೇನೆ ನಮ್ಮ ಟೆಕ್ನಿಷಿಯನ್ಸ್ಗೆ, ನಮ್ಗಳಿಗೆ ಎಲ್ಲರಿಗೂ ಈ ಉಭಯ ಮಾರಮ್ಮ ದೇವಿ ಏನಿದ್ದಾರೆ ಅವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀಳ್ಲಿ ಅಂತ ಅಂದ್ಬಿಟ್ಟು ಇವತ್ತು ಶ್ರೀ ಕ್ಷೇತ್ರ ಉಭಯ ಮಾರಮ್ಮ ದೇವಿ, ಅಮೃತಹಳ್ಳಿ, ಬೆಂಗಳೂರು ಇಲ್ಲಿಗೆ ನಾವು ಬಂದಿದೀವಿ. ಈಗ ನಾವು ಬಂದಿದ್ದೀವಿ ಶ್ರೀ ಕ್ಷೇತ್ರ ಉಭಯ ಮಾರಮ್ಮ ದೇವಿ, ಅಮೃತಹಳ್ಳಿ, ಬೆಂಗಳೂರು. ಇವತ್ತು ನಮ್ಮನ್ನ ಇಲ್ಲಿಗೆ ಇನ್ವೈಟ್ ಮಾಡಿರೋದು ನಮ್ಮ ಸ್ನೇಹಿತರಾದ ರವಿ ಅನ್ನೋರು. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ನಮ್ಗಿಂತ ಒಂದೊಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ಕೆ ತುಂಬಾ ತುಂಬಾ ಧನ್ಯವಾದಗಳು.
Thank you ಅಮ್ಮ. ಮೊದಲನೇದಾಗಿ ಎಲ್ಲಾ ಸಮಸ್ತ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತೇವೆ. ನಮ್ಮ ಹೆಸರು ರವಿದಾಸ್ ಕೆವಿ ಅಂತ. ಸೊ ಈ ಒಂದು ದಿನ ಇಪ್ಪತ್ತಾರನೇ ವಾರ್ಷಿಕೋತ್ಸವ ಉಭಯ ಮಾರಮ್ಮ ದೇವಾಲಯದಲ್ಲಿ ಮಾಡ್ತಾ ಇದ್ದೇವೆ. ತುಂಬಾ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ನಾವೀಗ ಮಕರ ಸಂಕ್ರಾಂತಿ ಹಬ್ಬದ ದಿನ ಸಂಕ್ರಮಣ ಕಾಟಮ ರಾಯ ಗುಡಿ, ಸಂಕ್ರಮಣ ಗುಡಿ ಅಂತಾನೆ ಕರಿತೀವಿ, ಅಲ್ಲಿದ್ದೀವಿ. ಸೊ ಇದಕ್ ಮುಂಚೆ ಎಲ್ಲ ಮಾರಮ್ಮಂದೆಲ್ಲ ನಿಮ್ಗೆ ನೋಡ್ತಾ ಇರ್ತೀರಾ. ಇಲ್ಲಿ ವಿಶೇಷ ಏನಂದ್ರೆ ಇಪ್ಪತ್ತಾರು ವರ್ಷದಿಂದ ಸಣ್ಣ ಸಣ್ಣದಾಗಿ ಹೋಗಿದ್ದು ಇವತ್ತು ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿ, ಭಕ್ತಾದಿಗಳ ಕೊಡುಗೆಗಳು ಜಾಸ್ತಿ ಆಗಿ ತುಂಬಾ ವಿಜೃಂಭಣೆಯಿಂದ ಹೂವಿನ ಅಲಂಕಾರ, ಅನ್ನದಾನ ಎಲ್ಲ ನಡೆಯುತ್ತೆ. ಮತ್ತೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಇದಕ್ಕೆಲ್ಲ ಭಕ್ತಾದಿಗಳು ತುಂಬಾ ಸಹಕಾರ ಇದೆ. ಹಾಗೆ ನಮ್ದೊಂದು ಟೀಮ್ ಇದೆ, ಒಂದು ನಲವತ್ತರಿಂದ ಐವತ್ ಜನ ಇದ್ದೇವೆ ನಾವು.
ಹ್ಮ್
ಆ ವಾಲಂಟ್ರಿ ಆಗಿ ಕಾಟ ನಮ್ಮ ಆ, ಮಾರಮ್ಮ ಭಜನಾ ಮಂಡಳಿ ಅಂತ ಮಾಡ್ಕೊಂಡು ನಾವೆಲ್ಲ ಈ ತರ ಡ್ರೆಸ್ ಹಾಕೊಂಡು ಆ, ಮತ್ತೆ ಪ್ರತಿ ಶುಕ್ರವಾರ ಬೇರೆ ಡ್ರೆಸ್ ಹಾಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಕೊಂಡು ಪ್ರತಿ ಶುಕ್ರವಾರನು ಇಲ್ಲಿ ಹಬ್ಬದ ತರನೇ ಇರುತ್ತೆ. ಮಿನಿಮಮ್ ಒಂದು ಎರಡು ಸಾವಿರ ಜನ ಸೇರ್ತಾರೆ ಸಂಜೆ ಹೊತ್ತು.
ಹ್ಮ್
ಆ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷವಾದಂತ ಪೂಜೆಗಳಿರುತ್ತೆ. ಕಾಟೇರಮ್ಮನ ದೇವಸ್ಥಾನದಲ್ಲೇ, ಸಾರಿ, ನಮ್ಮ ಮಾರಮ್ಮನ ದೇವಸ್ಥಾನದ ಪವಾಡಗಳು ಏನಪ್ಪಾ ಅಂದ್ರೆ ನೀವ್ ಏನ್ ಕೇಳ್ಕೊತೀರೋ ಅದೆಲ್ಲ ಈಡೇರಿಸ್ಕೊಡ್ತಾರೆ. ಆ ಅದಕ್ ನಾವು ಕೂಡ ಒಬ್ರು ಸಾಕ್ಷಿ.
ಸರ್, ಅಂದ್ರೆ ಈಗ ಮಾರಮ್ಮ ದೇವಿ ಏನಿದ್ದಾರೆ ಅವರು ನಿಮ್ಮ ಲೈಫ್ ಅಲ್ಲಿ ಎಷ್ಟು ಕೊಟ್ಟಿ ಕೊಡುಗೆ ಕೊಟ್ಟಿದ್ದಾರೆ ಸರ್? ಬೇಡ್ಕೊಂಡಿರೋದು?
ನಮ್ಮ ಲೈಫ್ ಅಲ್ಲಿ ನಾನು ಹೇಳ್ಬೇಕಂದ್ರೆ ಒಂದ್ ಮನೆ ಮಾಡ್ಕೋಬೇಕು ಈ ಊರಲ್ಲಿ ಅಂತ ಕೇಳ್ಕೊಂಡೆ ಇದ್ದೆ.
ಹ್ಮ್
ನಾವ್ ಬಂದಿದ್ದು ಎರಡ್ ಸಾವಿರನೇ ಇಸ್ವಿಗೆ ಬೆಂಗಳೂರು, ನೈನ್ಟಿ ನೈನ್. ಅವಾಗ ನಾವು ಮನೇನೂ ಕಟ್ಟಿದೀವಿ, ಚೆನ್ನಾಗಿದೀವಿ. ನಮ್ಮ ಮದ್ವೆ ವಿಷಯದಲ್ಲೂ ಪವಾಡನೇ ಇಲ್ಲಿ. ಅದಾದ ನಂತರ ನಿಜ ಹೇಳ್ಬೇಕಂದ್ರೆ ನಾವು ಗ್ಯಾಸ್ ಬಿಸ್ನೆಸ್ ಮಾಡೋದು, ಗ್ಯಾಸ್ ಇಂದ ಬರ್ನ್ ಆಯ್ತು. ಬರ್ನಿಂಗ್ ಆದಾಗ ಏನಾಯ್ತಪ್ಪ ಅಂದ್ರೆ ನಾನ್ ಬಂದು ಪ್ರತಿ ವಾರ ನಿಂಬೆಹಣ್ಣು ದೀಪ ಹಚ್ಚಿದೆ ನಾನೇ, ನಾನು ಕೂಡ ಬರ್ನ್ ಆಗಿದ್ದೆ.
ಏಳು ವಾರದೊಳಗೆ ನಮ್ಮ ಮನೆ ಮಕ್ಕಳು ಮತ್ತೆ ಮಿಸ್ಸಸ್ ಬರ್ಬೇಕು, ಕರ್ಕೊಂಡ್ ಬರ್ಬೇಕು ಮನೆಗೆ ಅಂತ ಅನ್ಕೊಂಡಿದ್ವಿ. ಅವ್ರು ತುಂಬಾ ಟೈಮ್ ಹೇಳಿದ್ರು, ಎರಡ್ ಮೂರ್ ತಿಂಗಳಾಗತ್ತೆ ಕ್ಯೂರ್ ಆಗೋದಕ್ಕೆ ಅಂತ. ಕೊನೆಗೆ ಐದನೇ ವಾರದಷ್ಟರಲ್ಲೇ ಅವರೆಲ್ಲ ಕ್ಯೂರ್ ಆಗಿ ನಾವು ಒಟ್ಟಿಗೆ ಬಂದು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ವಿ. ಸೊ ಆತರ ನಮ್ಮ ಆ, ಇದಕ್ಕೆ ನಾವು ಬೆಳಗ್ಗೆ ಎದ್ರೆ ಏನೇ ಒಂದ್ ಕೆಲಸ ಮಾಡ್ಬೇಕಂದ್ರು ವ್ಯಾಪಾರದಲ್ಲೂ ಆ ಯಮ್ಮನ್ ನೆನ್ಸ್ಕೊಂಡೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ಹಾಗಾಗಿ ನಮ್ಗೆ ತುಂಬಾ ಆ, ಒಳ್ಳೇದ್ ಮಾಡ್ತಿದ್ದಾರೆ. ನಮ್ಗೆ ಅಂತ ಅಲ್ಲ, ಎಲ್ಲಾ ಸಕಲ ಭಕ್ತಾದಿಗಳು ಅವರ ಇಷ್ಟಾರ್ಥಗಳನ್ನ ಕೇಳ್ಕೊಳ್ತಾರೆ. ಕೆಲವರು ಮಕ್ಕಳು ಕೇಳ್ಕೊಬೋದು, ವ್ಯಾಪಾರಕ್ಕೆ ಕೇಳ್ಕೊಬೋದು, ಮಾಟ ಮಂತ್ರ ಕೇಳ್ಕೊಬೋದು, ಅಥವಾ ಅವ್ರದ್ದು ಏನಾರ ಸಕ್ಸಸ್ ಬೇಕು ಅಂದ್ರೆ ಇಲ್ಲಿ ಬಂದು ಕೇಳ್ಕೊಂತಾರೆ. ಅದೆಲ್ಲ ಈಡೇರುತ್ತೆ. ಹಾಗೆ ಈಗ ಅಮ್ಮ ಅದೆಲ್ಲ ಆಯ್ತು ಅಂದ್ರೆ ಮೂಲ ವಿಗ್ರಹ ಅಂತ ಇದೆ, ಅಲ್ಲಿ ಹೋಗಿ ತನಿ ಎರೆಯೋದು ಅದೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಕಾಟಮರಾಯ ದೇವಸ್ಥಾನ ಇವತ್ತು ವಿಶೇಷವಾಗಿ ನಮ್ಮ ಈ ಒಂದು ಕಾಟಮರಾಯ ದೇವಸ್ಥಾನಕ್ಕೆ ಇವರೇ ಅದ ಅಜ್ಜಿನೂ ಇದ್ದಾರೆ. ಆ, ಇಲ್ಲಿ ದ- ಹಸುಗಳನ್ನ ಕರ್ಕೊಂಬಂದು ಸಂಜೆ ಕಿಚ್ಚಾಯಿಸ್ಬಿಟ್ಟು, ಅಂದ್ರೆ ಕಿಚ್ಚಂದ್ರೆ ಬೆಂಕಿ ಹಾಕ್ತಿವಿ, ಇಲ್ಲಿ ಬಂದು ಹಸುಗಳು ಪೂಜೆ ಮಾಡಿ ಮತ್ತೆ ಆ- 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 ಅಡ್ಡ ಬೆಂಕಿ ಹಾಕಿ ಕರ್ಕೊಂಡು ಹೋಗೋದು ಪ್ರತಿ ಆ
ಹ್ಮ್
ಹಾಲು ಕಾಫಿ ಔಷಧಿ
ಹಾ ಆ- ಹಾ, ಹೇಳಿ.
ಹಾಲು ಕೊಡ್ತೀವಿ, ಆಮೇಲೆ ಕೋಳಿ ಕುಯ್ತೀವಿ.
ಹಾ,
ಹಾ
ಆಮೇಲೆ ಹಸುಗಳೆಲ್ಲ ಬಂದು ಪೂಜೆ ಮಾಡ್ಕೊಂಡು ಅದಕ್ಕೆ ಹಸುಗೆ ಇದರಿಂದ ಪ್ರಸಾದ ಕೊಡ್ತೀವಿ, ಬೆಲ್ಲ ಅನ್ನ ಅಂತ.
ಹ್ಮ್
ಅದು ಕೊಟ್ಟಾದ್ಮೇಲೆ ಬೆಂಕಿ ಹರಿಸ್ತೀವಿ, ಸರ್ಕಲ್ ಕರ್ಕೊಂಡು ಹೋಗಿ ಬೆಂಕಿ ಹರಿಸಾದ್ಮೇಲೆ ಮೆರವಣಿಗೆ ಮಾಡ್ತೀವಿ.
ಹ್ಮ್
ಆಗ ಮುಗೀತು. ಸಂಕ್ರಾಂತಿ ಹಬ್ಬಕ್ಕೆ ಕಾಟಮರಾಯ ಸ್ವಾಮಿನೇ main.
Okay,
thank you.
thank you sir. Sir, ನಾವ್ ಇಲ್ಲಿವರೆಗೂ ದೇವಸ್ಥಾನ ದೇವಸ್ಥಾನದ ದೇವ್ರ ಬಗ್ಗೆ ಚರಿತ್ರೆ ಎಲ್ಲ ಮಾತಾಡಿದ್ವಿ. ಇವಾಗ ನೀವು ಹೇಳಿದ್ರಿ ಅವಾಗ್ಲೇನೆ ಈ ತರ ಅನ್ನ ಸಂತರ್ಪಣೆ ಏನಿದೆ ನಾವು ಡೈಲಿ ಕೊಡ್ತಿರ್ತೀವಿ, ಟೈಮಿಂಗ್ಸ್ ಅಂತ ಏನಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ಅಂತ. ಇದು ಎಷ್ಟು ದಿನ ಇರುತ್ತೆ ಸರ್ ಇದು ಈ ತರ ಎಲ್ಲ?
ಹಾ, ಇದು ಉಭಯ ಮಾರಮ್ಮ ದೇವಾಲಯದ್ದು ಇಪ್ಪತ್ತಾರನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇವತ್ತಿಂದು ಮೂರನೇ ದಿನದ್ದು ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್
ಮೊದಲನೇದು ಹನ್ನೆರಡನೇ ತಾರೀಕಿತ್ತು, ಮತ್ತೆ ಹದಿಮೂರು, ಇವತ್ತು ಹದಿನಾಲ್ಕು ಮಕರ ಸಂಕ್ರಾಂತಿ ಪ್ರಯುಕ್ತ ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಅನ್ನದಾನ ಕಾರ್ಯಕ್ರಮ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಟಿಫನ್ ಇಂದ ಸ್ಟಾರ್ಟ್ ಆದ್ರೆ ರಾತ್ರಿ ಆ, ಊಟದ ತನಕ, ಅಂದ್ರೆ ಹನ್ನೊಂದು ಗಂಟೆ ತನಕ ಸಾಮಾನ್ಯವಾಗಿ ಜನ ಬರ್ತಾ ಇರ್ತಾರೆ.
ಹ್ಮ್
ಎಷ್ಟು ಹೊತ್ತು ಜನ ಬರ್ತಾರೋ ಅಷ್ಟು ಸಮಯನೂ ಕೂಡ ಇಲ್ಲಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇರುತ್ತೆ.
ಸರ್, ಅಂದ್ರೆ ಡೈಲಿ ಎಷ್ಟು ಜನಗಳು ಬರ್ಬೋದು ಸರ್?
ಒಂದು ಮ್ಯಾಕ್ಸಿಮಮ್ ಟ್ವೆಂಟಿ ತೌಸಂಡ್, ಇಪ್ಪತ್ತು ಸಾವಿರ ಜನ ಬರ್ಬೋದು ಅಂದಾಜು.
ತೌಸಂಡ್ ವರ್ಗುನು ಬರ್ತಾರೆ. ಹಾ
ಅಂದ್ರೆ ಬೆಳಿಗ್ಗಿಂದ ಸ- ರಾತ್ರಿವರೆಗೂ.
ಹ್ಮ್ ಹ್ಮ್
ಆ, ಎಲ್ಲ ಇಲ್ಲಿ ಒಂದು ಏನಂದ್ರೆ ಕೆಲವರು ಮನೇಲಿ ಹಬ್ಬ ಅಂದ್ರೆ ಇಲ್ಲೇ ಮೂರೊತ್ತು ಆ ರೀತಿ ಇರುತ್ತೆ.
<laughs> ಹಾ
ಆವಾಗಿಂದನೂ ಜನ ಅದೇ ರೀತಿ ಬರ್ತಾ ಇದ್ದಾರೆ. ಆ, ಭಕ್ತಾದಿಗಳು ಕೂಡ ತನು ಮನ ಧನ ಸಹಾಯ ಮಾಡ್ತಿದ್ದಾರೆ. ಹಾಗಾಗಿ ಈ ರೀತಿ ಮಾಡ್ಲಿಕ್ಕೆ ಒಂದು ಸಾಧ್ಯ ಆಗ್ತಾ ಇದೆ.
ಹ್ಮ್
ಎಲ್ಲ ಅಮ್ಮನವ್ರ ಕೃಪೆ ಅಂತ ಹೇಳಿಕ್ ಬಯಸ್ತೀನಿ, ಮಾರಮ್ಮನವ್ರದ್ದು.
<laughs> Thank you thank you sir. ತುಂಬಾ ಚೆನ್ನಾಗಿದೆ, ಎಲ್ಲ ನೋಡ್ತಿದೀವಲ್ಲ.
ಹೌದು, ಇಲ್ಲಿ ಏನಂದ್ರೆ ಬೆಳಗ್ಗೆ ಟಿಫನ್ ಇರುತ್ತೆ, ಮತ್ತೆ ಊಟ, ಊಟಕ್ಕೂ ವೆರೈಟಿ ವೆರೈಟಿ.
ಹ್ಮ್
ಇವತ್ ನೋಡಿ ಹಬ್ಬ ಇದೆ, ಬೆಳಗ್ಗೆ ಇಡ್ಲಿ ಪೊಂಗಲ್, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಚಟ್ನಿ ಇತ್ತು.
ಹಾ
ಈಗ ನೆಕ್ಸ್ಟ್ ಅನ್ನ ಸಾಂಬಾರ್ ಇರುತ್ತೆ, ಹಾರ್ಲಿಕ್ಸ್ ಬರ್ಫಿ, ಹೋಳ್ಗೆ ಒಬ್ಬಟ್ಟು ಊಟ ಇರುತ್ತೆ, ಮತ್ತೆ ಕಾಳು ಸಾರು ಮುದ್ದೆದು ಇರುತ್ತೆ.
ಹ್ಮ್ ಹ್ಮ್
ಆ ತರ ವೆರೈಟಿ ವೆರೈಟಿ ಮತ್ತೆ ಬಾತ್ಗಳು ಚೇಂಜ್ ಆಗ್ತಾ ಇರುತ್ತೆ. ಏನು ಮಾಡಿರ್ತೀವಿ ಅದು ಖಾಲಿ ಆಗ್ತಿದ್ದಂಗೆ ಮೆಂತ್ಯ ಬಾತು, ಪಲಾವು, ಪುಳಿಯೋಗರೆ ಆ ತರ ಚೇಂಜ್ ಆಗ್ತಾ ಇರುತ್ತೆ.
ಅಂದ್ರೆ ದೇವಸ್ಥಾನ ಆದ್ರೂನು ಹೋಟೆಲ್ ತರ
ಹಾ, ಎಲ್ಲ ಮೆನು ಇದೆ.
<laughs>
ಬೆಳಗ್ಗೆನೆ ಇಂತಿಂತದ್ದು ಇಂತಿಂತ ಟೈಮ್ಗೆ ಅಂತ ಮೆನು ಮಾಡ್ಕೊಂಡಿರ್ತಾರೆ, ಅದ್ರ ಪ್ರಕಾರ ನಡೆಯುತ್ತೆ ಅಲ್ಲಿ.
ಓಕೆ ಓಕೆ ಸರ್, ಹಂಗೆ ಆ ದೇವಸ್ಥಾನ ಹೋಗ್ಬಿಟ್ಟು ದೇವಸ್ಥಾನದ ಹತ್ರ ಮಾತಾಡೋಣ.
Okay okay thank you.
ನೋಡಿದ್ರಲ್ಲ ಸೆಲೆಬ್ರಿಟೀಸ್, ನಾವ್ ಇಲ್ಲಿವರೆಗೂ ದೇವಿಯ ಕಾರ್ಯ ಅಧ್ಯಕ್ಷ ಸದಸ್ಯ ಅವ್ರ ಬಗ್ಗೆ ಅವ್ರ ಜೊತೆ ಎಲ್ಲ ಮಾತಾಡಿ. ಇವಾಗ ನೀವೇ ನೋಡ್ತಾ ಇದ್ದೀರಾ, ಇಲ್ಲಿ ಅಷ್ಟು ಲೈನ್ಸ್ ಇದೆ. ಇಲ್ಲಿ ಯಾರು ಭಕ್ತಾದಿಗಳು ಮಾತಾಡ್ತಾರ ಅಂತ ನೋಡೋಣ ಬನ್ನಿ. ಹಾ, ಇಲ್ಲೊಬ್ರು ಬ್ಯೂಟಿ ಇದಾರೆ, ಅವರು ದೇವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹಾಡ್ತಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ.
ಹಾಯ್, ನನ್ನ ಹೆಸರು ಸೌಮ್ಯ ಅಂತ.
ಓಕೆ.
ನಾವಿಲ್ಲ ಅಮೃತಹಳ್ಳಿಲಿ ಇರೋದು.
ಇದೇ ಊರು ಮ್ಯಾಮ್ ನಿಮ್ದು?
ಹಾ.
ಓಕೆ ಓಕೆ ಮ್ಯಾಮ್, ಹೇಗೆ ಇದು ದೇವ್ರು ನಿಮ್ಗೆ ಮನೆ ದೇವರ ಅಥವಾ?
ಇಲ್ಲ ಇಲ್ಲ ಇಲ್ಲ, ಗ್ರಾಮ ದೇವತೆ.
ಗ್ರಾಮ ದೇವತೆ.
ಹೌದು, ಈ ದೇವ್ರನ್ನ ನಂಬಿದೀವಿ ನಾವು, ನಂಬಿದ್ದೆಲ್ಲ ಆಗಿದೆ. ಅದರಿಂದ ಇಲ್ಲಿ ಇಲ್ಲಿ ನಾವೇ ಅಂತಲ್ಲ, ಇಲ್ಲಿರೋ ತುಂಬಾ ಜನ ನಂಬಿದಾರ ಅಮ್ಮನ. ಪ್ರತಿ ವರ್ಷನೂ ಇದೇ ತರಾನೇ ಇರುತ್ತೆ, ಇದೇ ತರಾನೇ ಕ್ರೌಡ್ ಇರುತ್ತೆ.
ಓಕೆ.
ಹ್ಮ್ ತುಂಬಾ ಚೆನ್ನಾಗಿರುತ್ತೆ, ಅಲಂಕಾರ ಎಲ್ಲ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇರೆ ಕಡೆ
ನಿಮ್ಗೆ ಎಷ್ಟು ಖುಷಿ ಇದೆ ಮ್ಯಾಮ್, ಇಷ್ಟೊಂದ್ ಜನ ಎಲ್ಲ ತುಂಬಿಕೊಂಡಿದೆ, ಇಷ್ಟು ಕ್ರೌಡ್ ಇದೆ, ನೀವೆಲ್ಲ ಫ್ಯಾಮಿಲಿ?
ಎಷ್ಟೇ ಆ, ಎಷ್ಟೇ ಕ್ರೌಡ್ ಇದ್ರು ಬಂದ್ ನೋಡ್ಬೇಕಂತಾನೆ ಅನ್ಸುತ್ತೆ.
ಓಕೆ, ಆ ತರ.
ನಂಬಿದ್ವಿ ಮೇಡಮ್ ದೇವ್ರನ್ನ. ಶುಕ್ರ ವಾರ ವಾರ ಬರ್ತೀವಿ, ದೇವ್ರ ನಂಬಿದೀವಿ. ಏನೇ ನಂಬಿಕೆಯಿಂದ ಬಂದ್ರು ಆ ಕೆಲಸ ಆಗುತ್ತೆ. ಎಲ್ಲಾರು ಬಂದು ದೇವ್ರ ದರ್ಶನ ಮಾಡಿ ತುಂಬಾ ಒಳ್ಳೇದಾಗುತ್ತೆ.
ನಮ್ಮ ಅಮೃತಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ತಾಯಿ ಉಭಯ ಮಾರಮ್ಮನ ವಾರ್ಷಿಕೋತ್ಸವವನ್ನ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾರೆ. ಮೂರ್ ದಿವಸ ಇಲ್ಲಿ ಕಾರ್ಯಕ್ರಮಗಳು ನಡೆಯುತ್ತೆ. ಮೂರ್ ದಿವಸನೂ ಅನ್ನದಾಸೋಹ ಇರುತ್ತೆ. ಆ, ಸುತ್ತಮುತ್ತ ಊರುಗಳಿಂದ ಎಲ್ಲ ಭಕ್ತಾದಿಗಳು ಬರ್ತಾರೆ. ಇದು ತುಂಬಾ ಶ್ರದ್ಧಾ ಭಕ್ತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ನಾವು ಕೂಡ ಆ ದೇವಿಯ ಭಕ್ತರು, ಪ್ರತಿ ವರ್ಷ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಆ,
ಸರ್, ದೇವಿನ ನಂಬಿರೋದಕ್ಕೆ ನಿಮ್ಗೆ ಎಷ್ಟು ಒಳ್ಳೇದಾಗಿದೆ ಸರ್?
ಖಂಡಿತ ಒಳ್ಳೇದಾಗಿದೆ. ಒಂದೇ ತರ ಅಂತಲ್ಲ, ಎಲ್ಲ ರೀತಿ ಒಳ್ಳೇದಾಗುತ್ತೆ. ನಂಬಿಕೆ ಇರಬೇಕು, ನಂಬಿಕೆ ಇದ್ರೆ ಒಳ್ಳೇದಾಗುತ್ತೆ. ನಾವು ಹಿಂದೂಗಳು ಹಿಂದೂ ದೇವತೆಯನ್ನ ನಂಬೋದು ನಮ್ಮ
ನೋ- ನೋಡಿರಲ್ಲ ಸೆಲೆಬ್ರಿಟೀಸ್, ಇದು ದೇವತೆ ಬಗ್ಗೆ ಇಲ್ಲಿನ ಭಕ್ತಾದಿಗಳು ಮಾತಾಡ್ತಿರೋ ಮಾತು. ಅವ್ರು ಹೇಳ್ದಂಗೆ ಹಿಂದೂ ದೇವತೆಗಳು, ಹಿಂದೂ ದೇವರುಗಳನ್ನ ನಾವ್ ಎಷ್ಟು ಕಡೆಗಣಿಸ್ತೀವೋ ಅಷ್ಟು ಕೂಡ ನಮ್ಮ ಪರಂಪರೆ ಮುಳುಗೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಿಂದೂ ದೇವತೆಗಳನ್ನ ಇರ್ಬೋದು ಅಥವಾ ಹಿಂದೂ ದೇವರುಗಳನ್ನ ಇರ್ಬೋದು, ಮೊದಲು ನಾವೇನೆ ಅದನ್ನ ಪ್ರೋತ್ಸಾಹಿಸ್ಬೇಕು ಅಂತ ಹೇಳ್ತಿದ್ದಾರೆ. ಇವಾಗ ನಾವು ಕಾಟೇರಮ್ಮ ದೇವಸ್ಥಾನದಿಂದ ಹೊರಗ್ ಬಂದಿದೀವಿ. ಇಲ್ಲಿ ಎಲ್ಲ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ದೇವ್ರ ಬಗ್ಗೆ, ದೇವತೆ ಬಗ್ಗೆ ಮತ್ತೆ ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತಾಡೋಣ ಬನ್ನಿ ಸರ್. ಆ ದೇವ್ರ ಬಗ್ಗೆ, ಇವಾಗ ನಿಮ್ಮ ದೇವಿ ಕಾಟೇರಮ್ಮ ಬಗ್ಗೆ ಏನ್ ಹೇಳ್ತೀರಾ ಸರ್? ಅನ್ನ ಸಂತರ್ಪಣೆ ಬೇರೆ ಮಾಡ್ತಾ ಇದ್ದೀರಾ, ಜಾತ್ರೆ ಮಹೋತ್ಸವ ನಡೀತಾ ಇದೆ.
ವರ್ಷಕ್ಕೊಂದ್ಸರಿ ಈಗ ಆಲ್ರೆಡಿ ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
Okay.
ಈಗ ಸಣ್ಣ ಸಣ್ಣದಾಗಿ ಮಾಡ್ತಾ ಈಗ ದೊಡ್ಡದಾಗಿದೆ.
ಹಾ ಹಾ
ಇಲ್ಲಿ ಮುಂದಕ್ಕೆ ಹಂಗೆ ಇನ್ನು ನಡೀತಾನೆ ಇರ್ತದೆ.
ಓಕೆ ಓಕೆ
ದೇವರುಗಳ ಶಕ್ತಿ ಚೆನ್ನಾಗಿದೆ ನಮ್ಮೂರಲ್ಲಿ. ಸೊ ಬೇರೆ ಊರುಗಳಿಂದ ಜಾಸ್ತಿ ಬರೋರು, ಇಲ್ಲಿಂದ ಕಡಿಮೆ, ಬೇರೆ ಊರಿಂದ ಜಾಸ್ತಿ ಜನ ಬರ್ತಾರೆ ಇಲ್ಲಿ ಪೂಜೆಗೆ.
ಹಾ ಓಕೆ ಓಕೆ
ಸೊ ಅದ್ರಿಂದ ಮಕ್ಕಳಿಗೆ ತುಂಬಾನೇ
ಮಕ್ಕಳ ತಾಯಿ ಕಾಟೇರಮ್ಮ ಅಂತ ಹೇಳ್ಬಿಟ್ಟು. ಇದು ಸುಮಾರು ಒಂದು ನಾವು ಒಂದು ನೂರು ವರ್ಷಗಳ ಮುಂದೆ
ಆ, ಇದಾಗಿರೋದು ನಮ್ಮ ತಾತವರ ಕಾಲದಲ್ಲಿ ಆ, ಪ್ರತಿಷ್ಠಾಪನೆ ಮಾಡಿರೋದು.
ಹಾ ಹಾ ಹಾ
ಇದು ಚಿಕ್ಕ ಗುಡಿ ಇತ್ತು, ನಾವೆಲ್ಲ ಹುಡುಗರು ನಿಂತ್ಕೊಂಡು ಇವಾಗ ದೊಡ್ಡದಾಗಿ ಮಾಡ್ಕೊಂಡು ಈ ತರ ಮಾಡ್ಕೊಂಡಿದೀವಿ.
ಇವಾಗ ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದೀರಾ.
ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ.
ವರ್ಷನೂ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಈ- ಸೊ ಇದು ಸಂಕ್ರಾಂತಿಗೆ ಆಯಮ್ಮಂದು ಸ್ಪೆಷಲ್.
ಹಾ.
ಸೊ ನಾವಿಲ್ಲಿ ಪ- ಯಾವ್ದು?
ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ಹುಟ್ಟಿದ ದಿವಸಕ್ಕೆ ಇಲ್ಲಿ ವರ್ಷ- ಒಂದೊಂದ್ ದೇವ್ರಿಗೆ ಒಂದೊಂದ್ ಇದ್ರ ದಿವಸ ಮಾಡ್ತಾ ಇರ್ತೀವಿ ವರ್ಷ ವರ್ಷ.
ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಹಾ.
ಇಲ್ಲೂ ಕೂಡ ಹುಣ್ಣಿಮೆ ದಿನ ಪ್ರತಿ ಹುಣ್ಣಿಮೆಗೆ ವಿಶೇಷ ಪೂಜೆ.
ಇಲ್ಲಿ ತಿಂಗಳಲ್ಲಿ ಎರಡು ಪೂಜೆ ಇರುತ್ತೆ, ಅಮಾವಾಸ್ಯೆ ಮತ್ತೆ ಪೌರ್ಣಮಿಗೆ.
ಎರಡು ಟೈಮ್ ಕೂಡ ವಿಶೇಷವಾಗಿ ಪೂಜೆ ಇರುತ್ತೆ.
ಹೌದು. ಈ ತರ ಅಲಂಕಾರ ಮಾಡಿ, ಈಗ ನಿನ್ನೆ ಹುಣ್ಣಿಮೆ ಇತ್ತು, ಸೊ ಈ ಅಲಂಕಾರ ಮಾಡಿ ಪೂಜೆ ಮಾಡ್ಸಿದೀವಿ. ಭಕ್ತಾದಿಗಳು ಸಿಗ್ತಾರೆ, ಸೊ ಅವ್ರ ಕಡೆಯಿಂದ ಪೂಜೆ.
ಸರ್, ಅಂದ್ರೆ ಏನು ನೀವು ಚಿಕ್ಕ ವಯಸ್ಸಿಂದಾನು ಈ ದೇವ್ರ ಈ ತರ ಉತ್ಸವ ಎಲ್ಲ ನೋಡ್ತಾ ಯಾವಾಗ್ಲಿಂದಾನು ಇಷ್ಟೇ ಗ್ರ್ಯಾಂಡ್ ಆಗಿ ನಡೀತಾ ಇದೆ?
ನಮ್ ಚಿಕ್ಕ ವಯಸ್ಸಿಲ್ಲ, ಈಗ ಒಂದ್ ಹದಿನೈದು ಇಪ್ಪತ್ತು ವರ್ಷದಿಂದ ಇಷ್ಟು. ಅದಕ್ ಮುಂಚೆ ಇರ್ಲಿಲ್ಲ. ಯಾಕೆ ಹೇಳ್ಬೇಕು, ಒಂದ್ ಇಪ್ಪತ್ತೈದು ವರ್ಷದಿಂದ ಈ ಫುಲ್ ಗ್ರ್ಯಾಂಡ್ ಆಗಿ ನಡೀತಾ. ಅದಕ್ ಮುಂಚೆ ದೇವ್ರುಗಳು ಅಷ್ಟೊಂದು ಇದಿಲ್ಲ, ಜನಕ್ಕೂ ಗೊತ್ತಿಲ್ಲ ದೇವ್ರು. ಸೊ ಎಲ್ಲ ಅಭಿವೃದ್ಧಿ ಆಗಿರೋದು.
ಇವಾಗ ದೇವ್ರದ್ದು ಮಹಿಮೆ ಜಾಸ್ತಿ ಆದಂಗೆ, ಒಳ್ಳೇದು ಜಾಸ್ತಿ ಆದಂಗೆ ಇವಾಗ ಭಕ್ತಾದಿಗಳು ಜಾಸ್ತಿ ಉಟ್ಕೊಳ್ತಾ ಇದಾರೆ.
ಹೌದು.
ಇಲ್ಲಿ ಇದು ಮಕ್ಕಳಾದಾಗ ಇಲ್ಲಿ ಮಕ್ಕಳಾದಾಗ ಬಂದು ತಾಯಂದಿರು ಇಲ್ಲಿ ಹರಕೆ ಕೊಡ್ತಾರೆ, ಮಗುನ್ ಕರ್ಕೊಂಡ್ ಬಂದು ಹರಕೆ ಕೊಡ್ತಾರೆ.
ಮಕ್ಕಳಾದಾಗ
ಇಲ್ಲಿಗೆ ಹರಕೆ ಕೊಟ್ಟು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹೋಗುತ್ತಾರೆ.
ಇಲ್ಲಿಂದ ನೀವು ಒಂದ್ಸ ಈ ಊರಿಗೆ ಬಂದ್ಮೇಲೆ ಈ ಅಮ್ಮನ್ ನೀವು ನೋಡ್ಲೇಬೇಕು, ಎಲ್ಲೋದ್ರು ಬಿಡಲ್ಲ ನಾವು. ಅದೊಂದು ಇದೆ ಇದೆ ಎಮ್ದು. ಸೊ ಒಂದ್ಸರಿ ನಾವ್ ಬಂದಿಲ್ಲಿ ನಮಸ್ಕಾರ ಹಾಕ್ಬಿಟ್ಟು ಹೋದ್ರೆ ನಿಮ್ ಮಕ್ಳು ಮರ್ಯಾದಾಗ ವರ್ಷಕ್ಕೆ ಒಂದ್ಸರಿ ಬಂದು ಎಮ್ಮನ ಸೇವೆ ಮಾಡ್ಬೇಕು. ಏನು ಮಾಡಿಲ್ಲ ಅಂದ್ರೆ ಬಂದ್ ನಮಸ್ಕಾರ ಹಾಕೊಂಡು ಹೋಗ್ಬೋದು. ಸೊ ಆ ತರ ಪರಿಸ್ಥಿತಿ.
ಅಮ್ಮನಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ, ಮಕ್ಕಳಂದ್ರೆ ತುಂಬಾ ಇಷ್ಟ ಮಕ್ಕಳ ತಾಯಿ.
ಅಂದ್ರೆ ಅವ್ರು ಬರ್ಲಿಲ್ಲ ಅಂದ್ರೆ ದೇವ್ರೇನೆ ಕರೆಸ್ಕೊಂಡ್ಬಿಡ್ತಾರೆ.
ಒಂದ್ಸರಿ ನಾವ್ ಆ ಎಮ್ಮನ್ ನಮಸ್ಕಾರ ಹಾಕದ್ಮೇಲೆ ಮುಗ್ದಾಯ್ತು. ನಾವ್ ಇಲ್ಲಿ ಆ ಎಮ್ಮನ್ ಸೇವೆ ಸಲ್ಲಿಸಲೇಬೇಕದು. ಎಲ್ಲೇ ಇರ್ಲಿ, ಫಾರಿನ್ ಅಲ್ಲಿ ಇರ್ಲಿ, ತಿಳ್ಕೊಂಡ್ರೆ ಅದ್ ಗೊತ್ತಾಗಲ್ಲ ಕೆಲವರು, ಹೆಂಗೆ ಕಾಯಿಲೆ ಆಯ್ತು ಅದು ಇದು ಇರ್ತದೆ. ಸೊ ಆ ಟೈಮ್ ಆದ ತಕ್ಷಣ ತಿಳ್ಕೊಂಡ್ರೆ ಬಂದು ನಮಸ್ಕಾರ ಹಾಕಿದ್ರೆ.
ಹಾ, ನೋಡಿದ್ರಲ್ಲ ಸೆಲೆಬ್ರಿಟೀಸ್, ಇಷ್ಟೊತ್ತವರೆಗೂ ಹೇಳಿದ್ರಲ್ಲ ನಮ್ಮ ಭಕ್ತಾದಿಗಳು, ಕಾಟೇರಮ್ಮ ದೇವರು ಇದೇ ದೇವತೆ ಬಗ್ಗೆ ಹೇಳಿದ್ದು. ನೀವು ಎಲ್ಲೇ ಇರಿ, ಹೇಗೆ ಇರಿ, ಒಂದ್ಸಲ ಬಂದ್ ಕೈ ಮುಗೀತು ಅಂತ ಅಂದ್ರೆ ನೀವ್ ಎಲ್ಲೇ ಇದ್ರೂನು ಹೇಳ್ಕೊಬಿಡುತ್ತಂತೆ, ಅಷ್ಟು ಪವರ್ಫುಲ್ ದೇವ್ರು. ಸೊ ಎಲ್ರು ಇಲ್ಲಿ ಅಲ್ಲಿಂದಾನೇ ದೇವತೆಗೆ ನಮಸ್ಕಾರ ಮಾಡಿ. ಆ ಸರ್, ಇವಾಗ ನಮ್ಮ ಉಭಯ ಮಾರಮ್ಮ ದೇವಿ ಏನಿದ್ದಾಳೆ, ಆ ದೇವಿ ನಿಮ್ಮ ಲೈಫ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು, ಈ ಊರಿಗೆಲ್ಲ ಎಷ್ಟು ಒಳ್ಳೇದನ್ನು ಮಾಡಿದೆ, ನೀವು ಊರಿನ ಜನ ಎಲ್ಲ ಎಷ್ಟು ಆ ತಾಯಿನ ನಂಬ್ತೀರಾ ಸರ್?
ಆ ತುಂಬಾ ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಅಂದ್ರೆ ನಮ್ಮ ಗ್ಯಾಸ್ ಬಿಸ್ನೆಸ್ ಅಲ್ಲೂ ಅಭಿವೃದ್ಧಿ ಮಾಡ್ಕೊಡ್ತಾ ಇದ್ದಾರೆ.
ಹ್ಮ್
ಮತ್ತೆ ನಾವು ಕೂಡ ಕ್ಷೇತ್ರದಲ್ಲಿ ಚೆನ್ನಾಗಿ ಒಳ್ಳೆ ರೀತಿ ಗುರುತಿಸ್ಕೊಳ್ಳೋದಿಕ್ಕೂ ಅಮ್ಮನವರೇ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಹಾಗೆ ಇಲ್ಲಿ ಭಕ್ತಾದಿಗಳೆಲ್ಲ ಬರೋರ್ಗೆ ಅವ್ರ ಏನೇನ್ ಇಷ್ಟಾರ್ಥಗಳನ್ನ ಕೇಳ್ಕೊಳ್ತಾರೋ ಅದೆಲ್ಲ ಈಡೇರ್ಸ್ತಾ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ತುಂಬಾ ಪವಾಡ ಇಲ್ಲಿದೆ.
ಹಾ ಸರ್, ನೀವು ನಾನ್ ಕೇಳ್ಪಟ್ಟಂಗೆ ಹೇಳಿದ್ರಿ, ನೀವು ಇಪ್ಪತ್ತಾರು ವರ್ಷದಿಂದ ಈ ಉತ್ಸವ ಇಷ್ಟೇ ಗ್ರ್ಯಾಂಡ್ ಆಗಿ ಇಷ್ಟೇ ವಿಜೃಂಭಣೆಯಿಂದ ನಡೀತಿದೆ ಅಂತ ಹೇಳಿದ್ರಿ. ಮತ್ತೆ ಎಷ್ಟೋ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಮಾಡ್ತಾ ಇದ್ದೀರಾ. ಬಟ್ ಇದೆಲ್ಲ ಹೇಗೆ ಸರ್ ಸಾಧ್ಯ? Because variety variety menu ಊಟ ಎಲ್ಲ ಕೊಡ್ತಾ ಇದ್ದೀರಾ, ತಿಂಡಿ ಎಲ್ಲ ಕೊಡ್ತಾ ಇದ್ದೀರಾ, ಇಷ್ಟೆಲ್ಲ ಮಾಡೋದಕ್ಕೆ ಹೇಗ್ ಸಾಧ್ಯ ಆಗ್ತಾ ಇದೆ ಸರ್?
ಅಂದ್ರೆ ನೈನ್ಟಿ ನೈನ್ ಅಲ್ಲಿ ಕೆಲವರು ಮುಖಂಡರು, ಊರು ಪ್ರಮುಖರು ಇದ್ದಾರೆ.
ಹಾ
ಅವರು ಈ ಒಂದು ವಾರ್ಷಿಕೋತ್ಸವನ ಸ್ಟಾರ್ಟ್ ಮಾಡಿದ್ರು. ಹಾಗೆ ಬರ್ತಾ ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ರು. ಒಂದು ಐವತ್ ಕೆಜಿ, ನೂರ್ ಕೆಜಿ ಎರಡು ತರ ಪ್ರಸಾದ ಮಾಡಿ ಕೊಡ್ತಾ ಇದ್ರು. ಹಾಗೆ ಹಾಗೆ ಟೂ ತೌಸಂಡ್ ಟೆನ್ ಇಂದ ಟೆನ್ ಇಂದ ಏನಾಯ್ತು ಅಂದ್ರೆ ನಾವು ಅವಾಗ ಎಂಟ್ರಿ ಆದ್ವಿ. ಆ, ಅವಾಗ ಗ್ಯಾಸ್ ರವಿ ಅಂದ್ರೆ ಎಲ್ಲಾರ್ಗು ಪರಿಚಯ ಇತ್ತು. ಆ ವರ್ಷ ನಾನು ಜ- ಬಂದ ಮೇಲೆ ಪ್ರತಿಯೊಂದ್ ಮನೆಗಳಿಗೂ ಹೋಗಿ ಕೇಳ್ಕೊಂಡ್ವಿ, ಆ, ನಿಮ್ಮ ಮನೆ ಮಕ್ಕಳ ಹೆಸರಲ್ಲೋ ತಂದೆ ತಾಯಿ ಹೆಸರಲ್ಲೋ ಈ ತರ ಅನ್ನದಾನಕ್ಕೆ ಸಹಾಯ ಮಾಡಿ ಅಂತ. ಸೊ ಅಲ್ಲಿಂದ ಪ್ರಾರಂಭ ಮಾಡಿದ್ದು. ಅವತ್ತು ಸ್ಟಾರ್ಟ್ ಆಗಿದ್ದೇನಾಯ್ತು ಅಂದ್ರೆ ಹಣ ಸಂಗ್ರಹಣೆ ಜಾಸ್ತಿ ಆಗ್ತಾ ಬಂತು. ಹಾಗೆ ನಾವು ಪ್ರತಿಯೊಂದ್ ಮನೆಗೂ ಕಾರ್ಡ್ ಕೊಟ್ಟಾಗ ಪರಿಚಯ ಆಗ್ತಾ ಹೋಯ್ತು, ಈ ತರ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತ. ಸೊ ಟೂ ತೌಸಂಡ್ ಟೆನ್ ಅಲ್ಲಿ ಅಧಿಕವಾಗಿ ಅಮೌಂಟ್ ಕಲೆಕ್ಷನ್ ಆದಾಗಿಂದ ಆವಾಗ ನಾವು ಬೇರೆ ಬೇರೆ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ನಮ್ಮ ಭಜನಾ ಮಂಡಳಿಯವರೆಲ್ಲ ಕೂತು ಮೀಟಿಂಗ್ ಮಾಡ್ಕೊಳ್ತೀವಿ. ಅದ್ರಲ್ಲಿ ನೆಕ್ಸ್ಟ್ ವರ್ಷ ಹೇಗ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಅಂದಾಗ ಆಮೇಲೆ ಹಂಗೆ ಪ್ರಚಾರ ಆಗ್ತಾ ಹೋಯ್ತಾ ಹಣಗಳು ಭಕ್ತಾದಿಗಳೇ ವಾಲಂಟಿಯರ್ ಆಗಿ ಅವರೇ ಸಹಾಯ ಮಾಡಕ್ ಬರ್ತಾರೆ. ಉದಾಹರಣೆ ಆ, ಸುಮಾರು ಅಕ್ಕಿ ವಿಶ್ವನಾಥ್ ಅನ್ನೋರೇನೆ ಸುಮಾರು ಎಷ್ಟ್ ಬೇಕು ಅಕ್ಕಿ ಅವರೇ ಕೊಡಿಸ್ತಾರೆ. ಆ ನಾವಿದೀವಿ, ನಾವು ಗ್ಯಾಸ್ ಏನ್ ಬೇಕೋ ಗ್ಯಾಸ್ ಎಷ್ಟು ಬೇಕೋ ಅಷ್ಟು ನಾವೇ ಕೊಡೋದಕ್ಕೆ ರೆಡಿ ಇರ್ತೀವಿ. ಇನ್ನೊಂದು ಟೀಮ್ ಇತ್ತು, ಅವರು ಆ ನರೇಂದ್ರ ಕುಮಾರ್ ಅಂತ ಮೆಡಿಕಲ್ ಅವರು, ಅವರೆಲ್ಲ ತರಕಾರಿನೇ ಅವ್ರ ಟೀಮ್ ತಂದು ಕೊಡ್ತಾ ಇತ್ತು. ಸೊ ಇಲ್ಲಿ ಮ- ಪ್ರಮುಖರು ಊರ್ ಮುಖಂಡರುಗಳು ಅವ್ರ ಕೈಯಲ್ಲಿ ಆದಷ್ಟು ಜಾಸ್ತಿ ಜಾಸ್ತಿ ದುಡ್ಡೇ ಕೊಡ್ತಾರೆ. ಅದು ಬಿಟ್ಟು ಜನಗಳು ಬೇಳೆ, ಎಣ್ಣೆ, ಅಕ್ಕಿ, ತುಪ್ಪ, ಚಕ್ಕೆ, ಲವಂಗ, ಗೋಡಂಬಿ, ಹುಣಸೆ ಹಣ್ಣು, ಕಾಳುಗಳು ಈ ರೀತಿ ವಾಲಂಟಿಯರ್ಗೆ ಅವ್ರು ಕೆಜಿ ಗಟ್ಲೆ ತಂದ್ಕೊಡ್ತಾರೆ, ಟಿನ್ ಗಟ್ಲೆ ಎಣ್ಣೆ ತಂದ್ಕೊಡ್ತಾರೆ. ಅದೇನಾಯ್ತು, ನಾವು ವ- ಆ, ಈಗ ಜಾಸ್ತಿ ಬರ್ತಾ ಇದ್ದಂಗೆ ಐಟಮ್ಸ್ ನಾವು ಆ, ಅನ್ನದಾನ ಜಾಸ್ತಿ ಮಾಡಿಸ್ತಾ ಇದೀವಿ. ಉದಾಹರಣೆ ಬೆಳಿಗ್ಗೆ ಆರ್ ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಅನ್ನದಾನ ನಡೆಯುತ್ತೆ. ಅದರಲ್ಲೂ ವೆರೈಟಿ ವೆರೈಟಿ ನಡೆಯುತ್ತೆ. ಒಂದೇ ಕೊಡಲ್ಲ, ಅನ್ನ ಸಾಂಬಾರ್ ತರ ಇರಲ್ಲ, ಕ- ಬಾತ್ಗಳಿರುತ್ತೆ, ಪಲಾವ್ ಇರುತ್ತೆ, ಮೆಂತ್ಯ ಬಾತ್ ಇರುತ್ತೆ, ಪುಳಿಯೋಗರೆ ಇರುತ್ತೆ, ಆ ತರ. ಈಗ ಬೆಳಿಗ್ಗೆ ಇಡ್ಲಿ ಇತ್ತು, ಪೊಂಗಲ್, ಸ್ವೀಟ್ ಪೊಂಗಲ್. ಅದಾದ್ಮೇಲೆ ಈಗ ಊಟ ಸ್ಟಾರ್ಟ್ ಆಗಿದೆ. ಆ, ಹಾರ್ಲಿಕ್ಸ್ ಬರ್ಫಿ, ಹೋಳಿಗೆ ಒಬ್ಬಟ್ಟು, ಅನ್ನ, ರಸ, ಸಾಂಬಾರು, ಆ ರೀತಿ ಪಲ್ಯ, ಆ, ಪೂರಿ ಈ ತರ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಅಷ್ಟು ದುಡ್ಡು ಬರುತ್ತೆ. ಅದೇ ರೀತಿ ಭಕ್ತಾದಿಗಳು ಐಟಮ್ ತಂದ್ಕೊಡೋದ್ರಿಂದ ಇನ್ನೂ ಯಥೇಚ್ಕೊಂಡು ಹೋಗ್ತಾ ಇದೆ. ಇದುವರೆಗೂ ಯಾ ನಾವ್ ಯಾವ್ದು ಲೈವ್ ಮತ್ತೆ ಈ ತರ ಮೀಡಿಯಾದಲ್ಲಿ ಮಾತಾಡಿರಲ್ಲ. ಈಗ ಗೊತ್ತಿದೆಯಲ್ಲ ಸೋಷಿಯಲ್ ಇದು, ಹಾಗಾಗಿ ಈಗ ಎಲ್ಲ ಪ್ರಚಾರ ಆಗ್ತಿದೆ. ಫಸ್ಟ್ ನಮ್ಮ ಊರ್ನವ್ರೆ ಅಂದ್ರೆ ಅಮೃತಹಳ್ಳಿ ಅಮೃತಹಳ್ಳಿ ಅಕ್ಕಪಕ್ಕದವ್ರು ಬಂದು ಮಾಡ್ತಾ ಇದ್ರು. ಈಗ ಹೊರಗಡೆಯಿಂದ ಬರೋ ಜನನು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕಂತೆ ನಾವು ಕೂಡ ಎಲ್ಲ ಸಿದ್ಧತೆ ಮಾಡ್ಕೊಂಡು ನಮ್ಮ ಮಾರಮ್ಮ ಭಜನಾ ಮಂಡಳಿ ಆ, ಸದಸ್ಯರೆಲ್ಲ ಸೇರಿ, ಅದ್ರಲ್ಲಿ ಮುಖ್ಯವಾಗಿ ನಮ್ಮ ಶ್ರೀನಿವಾಸ್ ಅಂತ ಇದ್ದಾರೆ, ಅವರೇ ಇದೆಲ್ಲ ಇನ್ಚಾರ್ಜ್ ನೋಡ್ತಾರೆ.
ಹ್ಮ್ ಹ್ಮ್
ಹಾಗೆ ದೊಡ್ಡ ದೊಡ್ಡ ರಾಮಣ್ಣ ಅಂತ ಇದ್ದಾರೆ, ಆ ದೊಡ್ಡವ್ರು ಇದ್ದಾರೆ ರಾಮಣ್ಣ ಅಂತ, ಬ್ಯಾಂಕ್ ರಾಮಚಂದ್ರಣ್ಣ ಅಂತ ಇದ್ದಾರೆ.
ಹ್ಮ್ ಹ್ಮ್
ಆ ಈ ತರದವರೆಲ್ಲ ಸೇರಿ ನಮ್ಗೆ ಗೈಡೆನ್ಸ್ ಕೊಡ್ತಾರೆ. ನಾವು ಅದೇ ರೀತಿ ನಮ್ಗೆ ಏನೇನ್ ಕೆಲಸ ಎಲ್ಲೆಲ್ಲಿ ವಹಿಸಿರ್ತಾರೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಓ ಸೂಪರ್ ಸರ್.
ಹಾಗಾಗಿ ಈ ತರ ಒಂದು ಒಳ್ಳೆ ರೀತಿನಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಮೂರು ದಿನ ಕೂಡ ಇದೇ ಆ, ಅವಲಂಬಿತವಾಗಿ ಎಲ್ಲಾ ಕಾರ್ಯಕ್ರಮಗಳು ಇಷ್ಟೇ ವಿಜೃಂಭಣೆಯಾಗಿ ನಡೆಯುತ್ತೆ ಸರ್.
ಹೌದು, ಮೊದಲನೇ ದಿನ ನಾವ್ ಏನ್ ಮಾಡ್ತೀವಿ, ಎಲ್ಲಾ ಊರಲ್ಲಿರೋ ದೇವ್ರುಗಳ್ನೆಲ್ಲ ತಂದಿ ಒಂದ್ ಕಡೆ ಕುಂಡ್ರಿಸ್ತೀವಿ.
ಹ್ಮ್
ಅದಾದ್ಮೇಲೆ ಅವತ್ತು ತುಪ್ಪದ ಅಭಿಷೇಕ ಸ್ಟಾರ್ಟ್ ಆಗುತ್ತೆ, ವಿಗ್ರಹ ಮೂಲ ವಿಗ್ರಹ ಮಾರಮ್ಮನ್ಗೆ.
ಹ್ಮ್ ಹ್ಮ್
ಎರಡನೇ ದಿನ ಬೆಳಿಗ್ಗೆ ಹೋಮ ಮಾಡ್ತೀವಿ.
ಹ್ಮ್
ಹೋಮ ಆದ್ಮೇಲೆ ಆ ಮೊದ್ಲು ನಾವು ಕಂಕಣ ಕಟ್ಕೊಳ್ತೀವಿ ಎಲ್ಲಾರು ಪೂಜೆ ಮಾಡಿ ಮೊದ್ಲು ದಿನ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ದೇವ್ರುಗಳು ತರೋದು, ಆಮೇಲೆ ಬೇರೆ ಬೇರೆ ಪೂಜೆಗಳು.
ಹ್ಮ್
ಅದಾದ್ಮೇಲೆ ನೆಕ್ಸ್ಟ್ ಡೇ ಆ ಹೋಮ ಮಾಡ್ತೀವಿ. ಅದಾದ್ಮೇಲೆ ಹಾಲಭಿಷೇಕ ಇರುತ್ತೆ.
ಹ್ಮ್
ಸೊ ಇವತ್ತು ನೀವು ಫುಲ್ಲು ಎಲ್ಲಾ ದೇವ್ರುಗಳು ವಿಶೇಷವಾಗಿ ಅಲಂಕಾರ, ಹೂವಿನ ಅಲಂಕಾರ.
ಹ್ಮ್
ಈಗ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ.
ಹ್ಮ್
ಆಮೇಲೆ ಎಲ್ಲ ಸಂಕ್ರಾಂತಿ ಪೊಂಗಲ್ ಇರೋದ್ರಿಂದ ಎಳ್ಳು ಬೆಲ್ಲ ಕೊಡೋದು ಎಲ್ಲ ಇರುತ್ತೆ.
ಹ್ಮ್
ಪ್ರಸಾದದ ಮುಖಾಂತರ ಎಳ್ಳು ಬೆಲ್ಲ ಲಡ್ಡು ಎಲ್ಲ ಕೊಡ್ತೀವಿ. ಆ ಆ ರೀತಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಜರುಗುತ್ತೆ.
ಸರ್, ಇವಾಗ ಈ ಜಾತ್ರೆ ರಥೋತ್ಸವ ಏನಿದೆ ಈ ವಿಜೃಂಭಣೆ ಕೊನೆ ದಿನ ಯಾವ ತರ ಇರುತ್ತೆ ಸರ್? ಕ್ಲೈಮ್ಯಾಕ್ಸ್ ಯಾವ ತರ ಬೀಳ್ಕೊಡ್ತೀರಾ ಸರ್ ದೇವರುಗಳಿಗೆಲ್ಲ?
ಇದೆಲ್ಲ ಆದ್ಮೇಲೆ ನಾವು ನೆಕ್ಸ್ಟ್ ಇನ್ನೂ ಒಂದು ಸಂಡೇ ತನಕ ಇಟ್ಕೊಂತೀವಿ, ಒಂದ್ ಮೂರ್ನಾಲ್ಕು ದಿನ ಇಟ್ಕೊಂಡು ಅವತ್ತಿನ ದಿನ ಮೈನು ವೆಂಕಟರಮಣ ಸ್ವಾಮಿ, ಮುತ್ತರಾಯ ಸ್ವಾಮಿ ಅವ್ರನ್ನೆಲ್ಲ ಕರ್ಕೊ ಬಂದಿರ್ತೀವಿ, ಅಯ್ಯಪ್ಪ ಅವ್ರನ್ನೆಲ್ಲ ಅವ್ರನ್ನ ಬಿಟ್ಬಿಡ್ತೀವಿ ಫಸ್ಟ್.
ಹ್ಮ್ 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 ಹ್ಮ್
ಅದಾದ ನಂತರ ಈ ಊರಲ್ಲಿ ಗಂಗಮ್ಮ, ಎಲ್ಲಮ್ಮ, ಪಿಳ್ಳಕ್ಕಮ್ಮ, ಪಚ್ಚಮ್ಮ, ಈ ತರ ನಮ್ಮ ಕಾಟೇರಮ್ಮ, ಇಷ್ಟು ದೇವ್ರುಗಳೆಲ್ಲ ಇದೆ.
ಹ್ಮ್ ಹ್ಮ್
ಎಲ್ಲಾರ್ನು ಒಂದೇ ಆಲ್ದೆಯಲ್ಲಿ ಇಟ್ಟಿರ್ತೀವಿ.
ಹ್ಮ್
ಅವ್ರಿಗೆಲ್ಲ ಬಲಿ ಕೊಡ್ಬೇಕಾಗತ್ತೆ.
ಹ್ಮ್
ಹಾಗಾಗಿ ದಿಷ್ಟಿ ಮರಿ ಅಂತ ಬಲಿ ಕೊಟ್ಟು ಆ ಅದನ್ನ ಪ್ರಸಾದವಾಗಿ ಸ್ವೀಕರಿಸ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರ ತವ್ರ ಮನೆಗೆ ಅವ್ರವ್ರ ಮನೆಗೆ ಕಳ್ಸ್ಕೊಟ್ಟಂಗೆ ಮಾಡ್ತೀವಿ. ಮೆರವಣಿಗೆ ಮುಖಾಂತರ ಎಲ್ಲಾ ಕಡೆ ಪ್ರದಕ್ಷಿಣೆ ಮಾಡಿ ದೇವ್ರನ್ನ ಬಿಟ್ಟು ಬರ್ತೀವಿ.
ಹ್ಮ್
ಲಾಸ್ಟ್ ವರ್ಷದಿಂದ ಇನ್ನೊಂದ್ ಪವಾಡ ನಡೀತು.
ಹ್ಮ್
ಈ ಫಸ್ಟ್ ದಿಷ್ಟಿ ಮರಿ ಹೊಡೆದಾಗ ಕೆಲವ್ರಿಗೆ ಮಾತ್ರ ಅನ್ನ ಸಂತರ್ಪಣೆ, ನಾನ್ ವೆಜ್ ಇರ್ತಾ ಇತ್ತು.
ಹ್ಮ್
ಲಾಸ್ಟ್ ವರ್ಷ ಏನಾಯ್ತು, ಎಷ್ಟು ಜನ ಬರ್ತಾರೋ ಅವ್ರಿಗೂನು ಅನ್ನದಾನ ಮಾಡ್ಬೇಕು ನಾನ್ ವೆಜ್ ಅಲ್ಲಿ ಅಂತ ಪ್ರಯತ್ನ ಪಟ್ವಿ.
ಹ್ಮ್ ಹ್ಮ್
ಅದು ತುಂಬಾ ಸಕ್ಸಸ್ ಆಯ್ತು. ಈ ವರ್ಷನೂ ಕೂಡ ಅದು ಕಂಟಿನ್ಯೂ ಆಗತ್ತೆ. ಮುಂದೆ ತಾಯಿ ಅನುಗ್ರಹ ಇದೆ, ಭಕ್ತಾದಿಗಳು ಅದೇ ರೀತಿ ಚಿಕನ್ನು ಮರಿಗಳನ್ನ ಕೊಡ್ತಾ ಇದಾರೆ.
ಹ್ಮ್
ಅದ್ರ ಪ್ರಕಾರ ಒಳ್ಳೇದಾಗತ್ತೆ. ಇನ್ನೂ ವಿಜೃಂಭಣೆಯಿಂದ ಊಟ ಎಲ್ಲ ನಡೆಯುತ್ತೆ ಅಂತ ಭಾವಿಸ್ತೀನಿ.
ಓ, ಅಂದ್ರೆ ಇವಾಗ ನಾನ್ ವೆಜ್ ಕೂಡ ಇದೆ.
ನಾನ್ ವೆಜ್ ಕೂಡ ಇರುತ್ತೆ ಲಾಸ್ಟ್ ದಿನದಲ್ಲಿ.
ಹಾ
ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಊಟ ಇರುತ್ತೆ, ನಾನ್ ವೆಜ್ ಊಟ.
ಸರ್, ಹಾಗಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನನ್ನ ಸಿನಿಮಾ ಪಯಣ ಯೂಟ್ಯೂಬ್ ಚಾನಲ್ ವೀಕ್ಷಕ ವೀಕ್ಷಕರನ್ನು ಕೂಡ ನೀವು ಇನ್ವೈಟ್ ಮಾಡ್ಬೇಕು ಸರ್.
ನಿಜವಾಗ್ಲೂ ಅದಕ್ಕೆ ನಿಮ್ ಕಡೆಯಿಂದಾನು ವೀಕ್ಷಣೆ ಮಾಡೋರ್ಗೆ ಎಲ್ಲಾರ್ಗು ಆಹ್ವಾನ ಮಾಡ್ತೀವಿ.
ಹ್ಮ್ ಹ್ಮ್
ಪ್ರತಿಯೊಬ್ರು ಕೂಡ ಬಂದು ದರ್ಶನ ಮಾಡಿ ಆ ಸ್ವಾಮಿ ದೇವರ ಪ್ರಸಾದವನ್ನ ಸ್ವೀಕರಿಸ್ಕೊಂಡು ಹೋಗಿ. ಅದು ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು. ನಾನ್ ವೆಜ್ ಲಾಸ್ಟ್ ದಿನ ಮಾತ್ರ ಇರುತ್ತೆ.
ಹ್ಮ್ ಹ್ಮ್
ಆ ದೇವ್ರನ್ನ ಬಿಡು ಬೀಳ್ಕೊಡೋ ದಿನ. ಇನ್ನು ನಾರ್ಮಲ್ ಆಗಿ ವೆಜ್ ಇರುತ್ತೆ. ದಯವಿಟ್ಟು ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ ವೀಕ್ಷಕರೇ, ಇವಾಗ ಹೇಳಿದ್ರಲ್ಲ, ಲಾಸ್ಟ್ನೇ ದಿನ ನಾನ್ ವೆಜ್ ಕೂಡ ಇರುತ್ತಂತೆ. ಅಮೃತಹಳ್ಳಿ ಇರೋದು ಇದು. ನೀವು ಏನಾದ್ರೂ ಎಕ್ಸ್ಟ್ರಾ ಡೀಟೇಲ್ಸ್ ಏನಾದ್ರು ಬೇಕು ಅಂತಂದ್ರೆ ಆ ಸರ್ ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ. ದಯವಿಟ್ಟು ಬಂದು ಉಭಯ ಆ, ದೇವಿ ಏನಿದ್ದಾರೆ ಅವ್ರನ್ನ ನೀವು ಬೇಡ್ಕೋಬೇಕು. ಅವ್ರ ಕಡೆ ನಿಮ್ ಕಡೆಯಿಂದ ಏನ್ ಹೆಲ್ಪ್ ಆಗುತ್ತೋ ಅದನ್ನ ಮಾಡಿ. ಆ ತಾಯಿ ಕಡೆಯಿಂದ ನಿಮ್ಗೆ ಏನ್ ಸಹಾಯ ಬೇಕೋ ಆ ತಾಯಿ ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.
Thank you sir. Sir, ಇಲ್ಲಿವರೆಗೂ ನಾವು ಉಭಯ ಮಾರಮ್ಮ ದೇವಿ ಬಗ್ಗೆ ಮಾತಾಡಿದ್ವಿ, ಅನ್ನ ಸಂತರ್ಪಣೆ ಬಗ್ಗೆ ಮಾತಾಡಿದ್ವಿ, ಭಕ್ತಾದಿಗಳೆಲ್ಲ ಪ್ರತಿಯೊಂದು ಎಲ್ಲಾ ಡೀಟೇಲ್ಸ್ ನಮಗೆ ಸಿಕ್ಕಿದೆ. ಇವಾಗ ಕೊನೆಯದಾಗಿ ಸರ್, ಈ ಮೂರು ದಿನ ಏನೇನ್ ಕಾರ್ಯಕ್ರಮಗಳನ್ನ ನಡೆಸಿ, ಇವಾಗ ತಾನೇ ನಾವು ಸಂಗೀತ ಕಾರ್ಯಕ್ರಮಗಳನ್ನ ಅಷ್ಟೇ ನಾವು ನೋಡಕ್ಕಾಗಿದ್ದು, ನಿನ್ನೆ ಮುನ್ನ ನಾಳೆ ಏನ್ ನಡೆಯುತ್ತೋ ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಸರ್, ಏನೇನ್ ಕಾರ್ಯಕ್ರಮಗಳು ನೆಕ್ಸ್ಟ್?
ಹನ್ನೆರಡನೇ ತಾರೀಕು ಸ್ಟಾರ್ಟ್ ಆಗಿದ್ದು.
ಹಾ.
ಆ, ಮೊದಲನೇದಾಗಿ ನಾದಸ್ವರ ಅದು ಇರುತ್ತೆ, ಆ, ಸಂಗೀತ ಕಾರ್ಯಕ್ರಮ.
ಹ್ಮ್. ಹ್ಮ್.
ಅದಾದ್ಮೇಲೆ ಭಜನಾ ಆ, ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ಇರುತ್ತೆ.
ಹ್ಮ್.
ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ಅವರು ಮಾರಮ್ಮ ಭಜನಾ ನೃತ್ಯ ಕಾರ್ಯಕ್ರಮ, ನೃತ್ಯ ಮಂಡಳಿ ಅಂತ ಮಾಡ್ಕೊಂಡಿದ್ದಾರೆ.
ಹ್ಮ್.
ಅದ್ರಲ್ಲಿ ಅವರು ಹಲವಾರು ವಿದ್ಯಾರ್ಥಿಗಳಿಗೆ ತಬಲಾ, ಆ, ಸಂಗೀತ, ಭರತನಾಟ್ಯನ ಕಲ್ಸ್ಕೊಡ್ತಾ ಇದ್ದಾರೆ ಶ್ರೀನಿವಾಸ್ ಅವರು.
ಹ್ಮ್. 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 ಹ್ಮ್.
ಅವರು ಶಿಷ್ಯಂದ್ರು, ಕಲಾವೃಂದ ಎಲ್ಲ ಸೇರಿ ವಿಭಿನ್ನವಾದಂತ ವಿಶೇಷವಾದಂತ ನೃತ್ಯಗಳನ್ನ, ಆ, ಭರತನಾಟ್ಯಗಳನ್ನ ಮಾಡ್ತಾರೆ.
ಹ್ಮ್. ಹ್ಮ್.
ಹಾಗಾಗಿ ನಿನ್ನೆನೂ ಕೂಡ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಇತ್ತು. ಇವತ್ತು ಕೂಡ ಆ ಮನಿಗೆ ಮ- ಮಹಿಮೆ, ಅಮ್ಮನ್ ಮಹಿಮೆ ಬಗ್ಗೆ ಎಲ್ಲ ಆ, ಭರತನಾಟ್ಯ ಮತ್ತೆ ಡ್ಯಾನ್ಸ್ ಎಲ್ಲ ಇರುತ್ತೆ.
ಹ್ಮ್. ಹ್ಮ್.
ಕಲ್ಚರ್ ಆಕ್ಟಿವಿಟೀಸ್ ವಿಧ ವಿಧವಾದಂತ ಬೇರೆ ಬೇರೆಯವರೆಲ್ಲ ಬಂದು, ಆ ಭಜನಾ ಮಂಡಳಿಯವರಾಗಿರ್ಬೋದು, ಆ ನೃತ್ಯ ಕಲಾವಿದರಾಗಿರ್ಬೋದು, ಅವ್ರವ್ರ ಕಾರ್ಯಕ್ರಮ ವೇಳಾಪಟ್ಟಿ ಹಾಕಿರ್ತಾರೆ.
ಹ್ಮ್.
ಅವಾಗ ಎಲ್ಲಾ ತರ ನಡೆಸ್ಕೊಡ್ತಾರೆ.
ಓಕೆ ಓಕೆ ಸರ್, ಆಕ್ಚುಲಿ ಇನ್ನೂ ಒಂದು ಹೇಳ್ಬೇಕು ಅಂತ ಅಂದ್ರೆ, ಈ ಕ್ಷೇತ್ರದಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಅಂತ ಅಂದ್ರೆ ಒಂದು ಸ್ವಚ್ಛತೆ ಇದೆಯಲ್ಲ, ಅದು ಸೀರಿಯಸ್ ತುಂಬಾ ಶಾಕ್ ಆಯ್ತು ಸರ್.
ಆ ತರ ಇರುತ್ತೆ.
ಇವಾಗ ನಾವ್ ಯಾವ್ದೇ ದೇವಸ್ಥಾನಗಳಿಗೆ ಹೋಗ್ತೀವಿ ಅಂತಂದ್ರೆ ಊಟ ಮಾಡಿದ್ಮೇಲೆ ತಟ್ಟೆ ನಾವೇ ತೊಳಿಬೇಕು ಅನ್ನೋ ಒಂದು ರೂಲ್ಸ್ ಇರುತ್ತೆ. ಬಟ್ ನಿಮ್ಮಲ್ಲಿ ಅದು ಇಲ್ಲ, ಇಲ್ವೇ ಇಲ್ಲ. ಅವ್ರು ಹೇಗೋ ಏನು ಅಂತ ಅನ್ಬಿಟ್ಟು ಅದನ್ನು ಕೂಡ ನೀವೇ ವಹಿಸ್ಕೊಂಡಿದ್ದೀರಾ, ನಿಮ್ಮ ಸಂಘದವ್ರು ಏನಿದ್ದಾರೆ. ಸೊ ಇದೆಲ್ಲ ಹೇಗ್ ಸಾಧ್ಯ ಆಗ್ತಿದೆ ಸರ್ ನಿಮ್ ಕೈಲಿ?
ಈಗ ಆಲಯಕ್ಕೆ ಇಷ್ಟು ಜನ ಅಂತ ವಹಿಸಿರ್ತಾರೆ, ನಾವುಗಳು ಇರ್ತೀವಿ, ಅದನ್ನ ನೋಡ್ಕೊಳ್ತೀವಿ ಜವಾಬ್ದಾರಿ.
ಹಾ. ಹ್ಮ್. ಹ್ಮ್.
ತಟ್ಟೆನ ತೊಳ್ಸೋದ್ರಿಂದ ಹಿಡಿದು ತಂದಿಡೋದ್ರವರೆಗೂ ಮತ್ತೆ ಸರ್ವಿಸ್ ಮಾಡೋದ್ರವರೆಗೂ ನೋಡ್ಕೊಳ್ತೀವಿ.
ಹ್ಮ್. ಹ್ಮ್.
ಹಾಗೆ ನೀರಿನ ನೀರು ಅಷ್ಟೇ ಬಿಸ್ಲರಿನೇ ಕೊಡೋದು.
ಹ್ಮ್.
ನೀಟಾಗೆ ಸೋಪ್ ಆಯಿಲ್ ಹಾಕಿ ವಾಶ್ ಮಾಡಿ ಬಿಸಿನೀರಲ್ಲಿ ಹಾಕಿ ತಂದು ಆ ಭಕ್ತಾದಿಗಳಿಗೆ ಕೊಡೋ ತರ ನಾವು ವ್ಯವಸ್ಥೆ ಮಾಡ್ತೀವಿ, ನೋಡ್ಕೊಳ್ತೀವಿ.
ಹ್ಮ್. ಹ್ಮ್.
ಹಾಗೆ ಅನ್ನ ವೇಸ್ಟ್ ಆಗ್ದಂಗೆ ನೀಟಾಗಿ ನೋಡ್ಕೊಳ್ತೀವಿ.
ಹ್ಮ್. ಹ್ಮ್. ನೋಡಿದ್ರಲ್ಲ ಸೆಲೆಬ್ರಿಟೀಸ್, ನಮಗೆ ನನಗಂತೂ ತುಂಬಾ ಖುಷಿ ಆಯ್ತು.
Because ಏಕೆ ಅಂತಂದ್ರೆ ನಾವು ನಿನ್ನೆ ನೈಟ್ ಎಲ್ಲೋ ಇದ್ವಿ. ಆ, ನಿನ್ನೆ ನೈಟ್ ತಾನೇ ನಮ್ಗೆ ಸರ್ ಕಾಲ್ ಮಾಡಿದ್ದು. ಇಮಿಡಿಯೇಟ್ಲಿ ನಾವ್ ಈ ತರ ಒಂದು ಬರ್ಬೇಕು ಅಂತ ಅಂದ್ರೆ ಆ ತಾಯಿ ಅನುಗ್ರಹನೇ ಇರುತ್ತೆ. ನಾವೆಲ್ಲಾದ್ರೂ ಹೋಗ್ಬೇಕು, ಒಂದು ಕೆಲಸ ಮಾಡ್ಬೇಕು, ಅಥವಾ ಯಾರ ಜೊತೆನಾದ್ರು ಒಂದು ನಮ್ ಸಂಪರ್ಕ ಬೆಳಿಬೇಕು ಅಂತ ಅಂದ್ರೆ ಅದು ಸುಮ್ನೆ ಯಾವ್ದೇ ಕಾರಣಕ್ಕೂ ಆಗೋದಿಲ್ಲ. ಇವತ್ತು ನಾವು ಬಂದ್ ಈ ತರ ಕುತ್ಕೊಂಡಿದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ ಇಬ್ರಾಗಿರ್ತಾರೆ, ಒಂದು ದೇವಿ ಅನುಗ್ರಹ, ಅದ್ರ ಜೊತೆಗೆ ನಮ್ಮ ರವಿದಾಸ್ ಸರ್ ಅನುಗ್ರಹ ಕೂಡ ತುಂಬಾ ಇದೆ. ತುಂಬಾ ಖುಷಿ ಆಗ್ತಿದೆ. Because ಏನಕ್ಕೆ ಅಂತ ಅಂದ್ರೆ ನಾವ್ ಇಲ್ಲೆಲ್ಲ ನೋಡಿದ್ವಿ, ಅದು ಊಟ ತಿಂಡಿ ಇರ್ಬೋದು, ಅಲ್ಲಿ ಸ್ವಚ್ಛತೆ ಇರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಅಥವಾ ದೇವಿಗೆ ಮಾಡಿರುವಂತ ಒಂದು ಅಲಂಕಾರಗಳಿರ್ಬೋದು, ತುಂಬಾ ಖುಷಿಯಾಗಿದೆ. ಆ ಸರ್, ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳು. ನಮ್ಮನ್ನ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ, ದೇವಿ ಅದು ಕೃಪಾ ಕಟಾಕ್ಷಕ್ಕೆ ನಮ್ಮನ್ನ ಕರ್ಸಿದ್ದಕ್ಕೆ. ಆ ದೇವಿ ಅನುಗ್ರಹ ಯಾವಾಗ್ಲೂ ನಮ್ಮ ಮೇಲೆ ಇರ್ಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ವೀಕ್ಷಕರೇ, ನಿಮಗೂ ಏನಾದ್ರೂ ಒಂದು ದೇವಿಯ ಅನುಗ್ರಹ, ಅವಳ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬೇಕು ಅಂತ ಅಂದ್ರೆ ದಯವಿಟ್ಟು ಬನ್ನಿ. ಒಂದು ಒಳ್ಳೆ ಜಾಗ ಅಮೃತಹಳ್ಳಿ ಉಭಯ ಮಾರಮ್ಮ ದೇವಿಯ ಕೃಪಾ ಕಟಾಕ್ಷವನ್ನು, ಅನುಗ್ರಹವನ್ನು ನೀವು ಕೂಡ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀವಿ. ನಮಸ್ಕಾರ.
ಎಲ್ಲರಿಗೂ ಒಳ್ಳೇದಾಗ್ಲಿ. ನನ್ನ ಸಿನಿಮಾ ಪಯಣ ಯೂಟ್ಯೂಬ್ ಚಾನಲ್ ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಳೆಸಿ, ವ್ಯೂವರ್ಸ್ ಬನ್ನಿ.
ಲೈಕ್ ಮಾಡಿ.
ದೇವರ ಅನುಗ್ರಹನೂ ಇದೆ, ನಮ್ಮ ಸಪೋರ್ಟಿವ್ ಇದೆ. ನಿಮ್ ಸಹಕಾರ ಕೊಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು.